Hi, hello, welcome back to Sheethal Vas YouTube channel. ಏನಪ್ಪ ಇದು ಇಷ್ಟು ಕತ್ಲಲ್ಲಿ ವೀಡಿಯೋ ಮಾಡ್ತಿದ್ದಾಳೆ, ಕ್ಲಾರಿಟಿನೇ ಇಲ್ಲ ಅಂತ ಅಂದ್ಕೊಂಬೇಡಿ. ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡೋಕ್ಕೆ ಅಷ್ಟು ಕಲ್ತಿಲ್ಲ, ಫ್ರಂಟ್ ಕ್ಯಾಮ್ರಾದಲ್ಲೇ ವೀಡಿಯೋ ಮಾಡ್ತಿದ್ದೆ, ಅದಕ್ಕೋಸ್ಕರ ಅಷ್ಟು ಕ್ಲಾರಿಟಿ ಇಲ್ಲ. ಆ್ಯಂಡ್ ಆಲ್ರೆಡಿ ಇದು ಸಂಜೆ ವಿಡಿಯೋ ಸ್ಟಾರ್ಟ್ ಮಾಡಿದಾಗ ನಾನು 6:45, 6:50 ಹಂಗೆ ಆಗಿತ್ತು ಟೈಮು. ಅರುಣ ಚಿಕನ್ ತೊಗೊಂಬರೋಣ, ನಾನ್ ವೆಜ್ ಮಾಡೋಣ ಇವತ್ತು ಮನೇಲಿ ಅಂತ ಹೇಳಿದ್ರು. ಅದಕ್ಕೆ ಆಯಿತು ಹೋಗೋಣ ಅಂತ ಹೇಳ್ಬಿಟ್ಟು ಅವರೇ ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದರು. ಆಮೇಲೆ ಮತ್ತೆ ಇಲ್ಲ ನೀನು ಬಾ ಒಟ್ಟಿಗೆ ಹೋಗ್ಬಿಟ್ಟು ಬರೋಣ, ಮನೆ ಸಾಮಾನು ಏನೂ ಇಲ್ಲ ಅಂತೀಯಲ್ಲ ತೊಗೊಂಬರೋಣ ಅಂತ ಕರ್ಕೊಂಡು ಹೋದರು. ಆಮೇಲೆ ಹೋಗಿ ಚಿಕನ್ನು ಲಾಲಿಪಾಪು ಎಲ್ಲ ನೋಡ್ತಾಯಿದ್ರೆ ತಿನ್ನಬೇಕು ಅಂತ ಅನಿಸ್ತಿತ್ತು. ಆದರೆ ತಗೊಳ್ಳಿಲ್ಲ ಅರುಣ, ಬೇಡ ಮನೆಯಲ್ಲೇ ಚಿಕನ್ ಮಾಡ್ತೀವಲ್ಲ ಅಂತ ಹೇಳಿ. ನಾನು ಪಾಪು ಅರುಣನ್ನ ನೋಡಿಕೊಂಡು ನಿಂತಿದ್ವಿ, ಬರ್ತಾರೆ ಬರ್ತಾರೆ ಚಿಕನ್ ಕಟ್ ಮಾಡಿಸ್ಕೊಂಡು ಅಂತ. ಆ್ಯಂಡ್ ನಾನು ಇದರಲ್ಲಿ ಯಾವುದೇ ರೀತಿಯ ರೆಸಿಪಿ ಶೇರ್ ಮಾಡ್ತಿಲ್ಲ ಸೀರಿಯಸ್ಲಿ. ನಮ್ಮ ಡೇ ನಾನು ಅರುಣ ಕುಕ್ಕಿಂಗ್ ಮಾಡುವಾಗ ಪಾಪುನ ಇಟ್ಕೊಂಡು ಈವ್ನಿಂಗ್ಸು ಏನಾದರೂ ಈ ರೀತಿ ನಾನ್ ವೆಜ್ ಮಾಡುವಾಗ ನಮ್ಮ ಡೇ ಹೇಗಿರುತ್ತೆ ಅಂತ ವೀಡಿಯೋ ಮಾಡೋಣ ಅಂತ ಹೇಳಿ ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊತಿದ್ದೆ ನಾನು. ಆ್ಯಂಡ್ ಈಗ ಚಿಕನ್ನೆಲ್ಲ ಕಟ್ ಮಾಡಿಸ್ಕೊಂಡು ತೊಗೊಂಡ್ವಿ. ಆಲ್ರೆಡಿ 7:10, 7:15 ಏನೋ ಆಗ್ಬಿಡ್ತು. ಆಮೇಲೆ ಸ್ವಲ್ಪ ಟೊಮೊಟೊ ಏನೂ ಇರಲಿಲ್ಲ, ಅದೆಲ್ಲ ತೊಗೊಂಬಿಡೋಣ ಅಂಥೇಳಿ ಹೋದ್ವಿ. ಅಲ್ಲಿ ಒಂದು ಅಜ್ಜಿ ಬೈತಾಯಿದ್ರು, ಪಾಪುನ ಯಾಕೆ ಕರ್ಕೊಂಬಂದಿದ್ದೀರಾ ಇಷ್ಟೊತ್ತಲ್ಲಿ, ಪಾಪ ಅವನಿಗೆ ಚಳಿ ಆಗಲ್ವಾ ಅಂತ. ಬಟ್ ಅಲ್ಲಿ ಮನೇಲಿ ಯಾರೂ ಇಲ್ಲ ಅಲ್ಲ, ಪಕ್ಕದ ಮನೆಯವರು ಮುಂದೆ ಅಜ್ಜಿ ಒಬ್ಬರೆಲ್ಲ ಇದ್ದಾರೆ, ಅವರೆಲ್ಲ ನೋಡ್ಕೊತೀನಿ ಅಂತಾರೆ. ಬಟ್ ನಾನೇ ಅಷ್ಟು ಬೆಳಿಗ್ಗೆ ಟೈಮು ಅವರೇ ನೋಡ್ಕೊತಿರ್ತಾರೆ, ಸಂಜೆ ಎಲ್ಲ ಏನಕ್ಕೆ ಅಂತ ಹೇಳಿ ಪಾಪ ನಾನು ಬಿಟ್ಟು ಬರಲ್ಲ, ಇಷ್ಟೊತ್ತಲ್ಲಿ ಕರ್ಕೊಂಬರ್ತೀನಿ. ಆಮೇಲೆಲ್ಲ ತೊಗೊಂಡು ನಾವು ಪಾರ್ಕಲ್ಲಿ ಅವ್ನಿಗೆ ಸ್ವಲ್ಪ ಆಟ ಆಡ್ಸೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಟೈಮ್ ಆಗೋಗಿತ್ತಲ್ಲ, ಬಂದು ಅಡುಗೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಅಡುಗೆಗೆ ಹೊರಟ್ಬಿಟ್ವಿ. ಅಷ್ಟರಲ್ಲಿ ಅಪ್ಪ ಮತ್ತು ನನ್ನ ತಮ್ಮ ಬಂದಿದ್ದರು. ಅವ್ರು ಆ್ಯಕ್ಚುಲಿ ನಾವು ಚಿಕನ್ ತರಕ್ಕೆ ಹೊರಡುವಾಗ ಊರಿಂದ ಬರ್ತಿದ್ದೀನಿ ಅಂತ ಹೇಳಿದ್ರು. ನಾವು ಬರೋ ಚಿಕನ್ ತಗೋ ಬರೋ ಅಷ್ಟರಲ್ಲೇ ಅವ್ರು ಬಂದ್ಬಿಟ್ಟಿದ್ರು. ನನಗಂತೂ ಫುಲ್ ನಗು ಬಂದ್ಬಿಡ್ತು. ಅವರೇ ಬಂದು ನಮಗೆ ವೆಯ್ಟ್ ಮಾಡ್ಕೊಂಡು ನಿಂತಿದ್ರು. ಆ್ಯಂಡ್ ನಮ್ಮ ಪಾಪುಗೆ ನಮ್ಮಪ್ಪ ಅಂದರೆ ತುಂಬ ಇಷ್ಟ ಅವನಿಗೆ. ಅವನ ಅಪ್ಪನ ನೋಡಿದ್ರೆ ಫುಲ್ಲು ಖುಷಿ ಪಟ್ಬಿಡ್ತಾನೆ. ಆದರೆ ನೆನ್ನೆ ಫುಲ್ಲು ಸಪ್ಪಗೆ ಇದ್ದ ಅವನು, ನಿದ್ದೆ ಬಂದ್ಬಿಟ್ಟಿತ್ತು ಅವನಿಗೆ ತುಂಬ. ಅಂದ್ರೂ ಅಪ್ಪ ಮಾತಾಡ್ಸಿದ್ರು, ಪಾಪು ಅಂತ ಕರೆದಿದ್ದ ತಕ್ಷಣ ತುಂಬ ರಿಯಾಕ್ಟ್ ಮಾಡ್ದ ಅವನು. ಆ್ಯಂಡ್ ಅಪ್ಪ ಏನೇನೋ ಐಟಮ್ ತೊಗೊಂಬಂದಿದ್ರು.
ಹಲೋ, 75.
ತಾತ ಜೊತೆ ಹೋಗ್ತೀರಾ? ಹೋಗ್ತೀರಾ ತಾತ ಜೊತೆ ಹೋಗ್ತೀರಾ? ಬಂಗಾರಿ?
ಇನ್ಯಾರಮ್ಮ?
ಆ್ಯಂಡ್ ಅಪ್ಪ ಸ್ವಲ್ಪ ಹಾಲು ಮತ್ತು ಅವರೆಕಾಯಿ ಬಿಡಿಸಿರೋದು, ಆಮೇಲೆ ಅಮ್ಮ ಏನೋ ಸ್ವಲ್ಪ ಪ್ಯಾಂಟ್ ಎಲ್ಲ ತೊಗೊಂಡಿದ್ರಂತೆ ಪಾಪುಗೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕೊಟ್ಟು ಕಳಿಸಿದ್ರು. ಮತ್ತು ಅದನ್ನೆಲ್ಲ ನಾನು ಫ್ರಿಜ್ಜಲ್ಲಿ ಇಟ್ಟು, ಆಮೇಲೆ ಅಪ್ಪ ಏನೂ ತಿನ್ನಲ್ಲ ಅಂತ ಹೇಳಿದ್ರು. ಊಟನ ಅಡುಗೆ ಮಾಡೋ ತನಕ ಇರಿ ಅಂದರೆ ಅವ್ರು ಇರಲಿಲ್ಲ, ಏನೋ ಕೆಲಸದ ಮೇಲೆ ಬಂದಿದ್ದರು. ಸೊ ಹೊರಟ್ಬಿಟ್ರು ಅವರು ಪಾಪನ ಮಾತಾಡಿಸ್ಕೊಂಡು. ಆ್ಯಂಡ್ ಈಗ ನಾನಲ್ಲ ಆ್ಯಕ್ಚುಲಿ ಅರುಣ ಅಡುಗೆ ಸ್ಟಾರ್ಟ್ ಮಾಡಿದ್ರು. ರೇಗಿಸ್ತಾ ಇದ್ರು ನನಗೆ, ನಾನು ಅಡುಗೆ ಮಾಡ್ತೀನಿ ಅಂತ ಹೇಳಿ ನನಗೆ ಅವಮಾನ ಮಾಡ್ತೀಯಾ ಅಂತ. ಅದರಲ್ಲೇನಿದೆ ಅವಮಾನ ಅಲ್ವಾ? ನಾನ್ ವೆಜ್ ಅಂತೂ ಸೀರಿಯಸ್ಲಿ ತುಂಬ ಚೆನ್ನಾಗಿ ಕುಕ್ ಮಾಡ್ತಾರೆ ಅವರು, ಅದಕ್ಕೋಸ್ಕರ ಅವರೇ ಮಾಡ್ತೀನಿ ಅಂತ ಹೇಳಿದರು. ನನಗೆ ಬಿರಿಯಾನಿ ಮಾಡು ಅಂತ ಹೇಳಿದ್ರು. ಆಮೇಲೆ ಮತ್ತೆ ಅವರೇ ಅಯ್ಯೋ ಬಿರಿಯಾನಿ ಎಷ್ಟೇ ಮಾಡಿದ್ರು ಉಳ್ಕೊಂಬಿಡುತ್ತೆ, ಬೇಡ ಏನಾದರೂ ಚಿಕನ್ ಚಾಪ್ಸು ಪೆಪ್ಪರ್ ಏನಾದರೂ ಮಾಡಿಬಿಡ್ತೀನಿ ಅಂತ ಹೇಳಿ ಅವರೇ ಸ್ಟಾರ್ಟ್ ಮಾಡಿದ್ರು. ಆ್ಯಂಡ್ ಎಲ್ಲ ಕಟ್ ಮಾಡ್ಕೊತಾಯಿದ್ರು. ನಾನು ಏನಾದರೂ ಹೆಲ್ಪ್ ಮಾಡಲಾ ಅಂದರೆ ಬೇಡಪ್ಪ ನೀನು ಪಾಪು ನೋಡ್ಕೊಬಿಡು ಸಾಕು ಅಂತ ಹೇಳ್ತಾಯಿದ್ರು. ಆಮೇಲೆ ನಾನು ಪಾಪನ ನೋಡಿಕೊಂಡು ಅವ್ನಿಗೇನಾದರೂ ಅಳ್ತಾನೆ ಇದ್ದ, ಅವ್ನಿಗೇನಾದರೂ ಕೊಡಬೇಕಿತ್ತು, ಅಲ್ಲಿ ಏನಾದರೂ ಕಟ್ ಮಾಡ್ತಾಯಿದ್ರೆ ಅವನು ಮುಟ್ಟಬೇಕು ಅದನ್ನು, ಅವನು ಏನಾದರೂ ಮಾಡಬೇಕು ಅಂತ ಹೇಳ್ತಿರ್ತಾನೆ. ಅದಕ್ಕೋಸ್ಕರ ಅವನಿಗೆ ನಾನು ಏನಾದರೂ ಕೈಗೆ ಕೊಟ್ಬಿಡೋಣ ಸುಮ್ಮನೆ ಆಗ್ತಾನೆ ಅಂತ ಹೇಳ್ಬಿಟ್ಟು ನಾನು ಒಂದು ಫ್ರೂಟ್ನ ಕೊಡ್ತಾಯಿದ್ದೆ. ಅದು ಕಿವಿ ಫ್ರೂಟು ಅದು. ನಾನು ಅದನ್ನು ಡ್ರೈ ಮಾಡಿ ಇಟ್ಟಿರ್ತಾರಲ್ಲ ಡ್ರೈ ಫ್ರೂಟ್ಸ್ ಶಾಪಲ್ಲಿ, ನಾನು ಅದನ್ನು ತೊಗೊಂಬಂದು ಅವನಿಗೆ ಕೊಡ್ತಾಯಿದ್ದೀನಿ. ಅಂದರೆ ಚೀಪ್ಕೊಂಡು ಇರ್ತಾನೆ, ಸ್ವಲ್ಪ ಹುಳಿ ಹುಳಿ ಉಪ್ಪು ಉಪ್ಪು ಎಲ್ಲ ಸಿಗುತ್ತಲ್ಲ, ಚೀಪ್ಕೊಂಡು ಸುಮ್ಮನೆ ಆಗ್ತಾನೆ. ಆ್ಯಂಡ್ ಇವಾಗ ಅರುಣ ಸ್ಟಾರ್ಟ್ ಮಾಡಿದ್ರು ಕುಕ್ಕಿಂಗಿಗೆ. ಆಮೇಲೆ ಬೈತಾಯಿದ್ರು ನನಗೆ. ಮಸಾಲೆ ಐಟಮ್ಗೆಲ್ಲ ರೆಡಿ ಮಾಡಿಕೊಂಡ್ರು ರುಬ್ಬಕ್ಕೆ ಇದನ್ನು, ಚಿಕನ್ ಚಾಪ್ಸ್ಗೆ ಎಲ್ಲ ಇದನ್ನು ಸ್ವಲ್ಪ ಫ್ರೈಗೆ ರೆಡಿ ಮಾಡಿಕೊಂಡ್ರು ಅವರು. ರುಬ್ಬಿಟ್ಟು ಸ್ವಲ್ಪ ಫ್ರೈಗೂ ಇಟ್ಕೊತಾರೆ. ಒಂದು ಚಿಕನ್ ಚಾಪ್ಸು ಮತ್ತು ಒಂದು ಪೆಪ್ಪರ್ ಏನೋ ಮಾಡ್ತಾಯಿದ್ರು. ಚಿಕನ್ ಎಲ್ಲ ತೊಳೆದು ಇಟ್ಟಿದ್ರು. ಆಮೇಲೆ ನನಗೆ ಸ್ವಲ್ಪ ಇದನ್ನು ಚಿಕನ್ನ ಸೆಪ್ರೇಟ್ ಮಾಡಿ ಕೊಡು ಅಂತ ಹೇಳಿದ್ರು.
4 ಕಾಲಕ್ಕೆ ಇವರು ಅರ್ಶಿನ ಹಾಕಿ ತೊಳೆದಿದ್ದಾರೆ. ಏಯ್, ಇದು ಪೆಪ್ಪರ್ಗೆ ಹಾಕ್ತಾ ಇರೋದು. ಇದು ಇದೇಂತಕ್ಕೆ ಬೇಕು ನಿಮಗೆ?
ಸಾಂಬಾರು.
ಸಾಕಲ್ವಾ ನೋಡಿ.
ಯಾಕೆ ಹೆದರಿಕೋಬಾರ್ದು.
ಮಿಕ್ಸಿ ಆನ್ ಆಗಿದ್ದಕ್ಕೆ ನಮ್ಮ ಮಗನ ರಿಯಾಕ್ಷನ್. ಇಡಿಯಟ್ ಮೆಲೋ ನೀನು. ಹಾಯ್ ಚಿನ್ನಮ್ಮ.
ಬೇರೆ ಸಾಂಬಾರ್ಗೆ ಏನಿದೆ?
ಅವರ ಮೇನ್ ಇಂಗ್ರೀಡಿಯೆಂಟ್ ಅದು ಚೆನ್ನಾಗಿ ಬರಲಿ, ಚೆನ್ನಾಗಿ ಬರದೇ ಇರಲಿ.
ಕಲ್ಲು ಉಪ್ಪು ಹಾಕೊಂಡು ಪುಡಿ.
ಒಂಚೂರ ಆಕ ಆಕ ಎಲ್ಲಿ ಕಿವಿ ಫ್ರೂಟು? ಇಲ್ಲಿ ಫ್ರೂಟು. ಮಸಾಲೆ ರೆಡಿ ಮಾಡಿದ್ರು. ಅಡುಗೆ ಮನೆ ನೋಡೋಕ್ಕಾಗಲ್ಲ, ಹಂಗೆ ಮಾಡಿಟ್ಟಿರ್ತಾರೆ. ಅವರೇ ಕ್ಲೀನ್ ಮಾಡ್ತಾರೆ. ಬೇಬಿ, ನಾವು ಹೋಮ್ ಟೂರೇ ಮಾಡಲಿಲ್ಲ.
ಹೋಮ್ ಟೂರ?
ಹಾಂ.
ನಿಮ್ ಹೋಮ್ ನೋಡ್ಬಿಟ್ರೆ ಎಲ್ಲ ಮೂರ್ಛೆ ಬಿದ್ದೋಗ್ತಾರೆ.
ಯಾಕೆ? ರೀಸನ್?
ರೀಸನ್ ಅಷ್ಟೊಂದು ನೀಟಾಗಿ ಮಡಿಕೊಂಡಿದ್ದೀರ.
ನಾನು ನೀಟಾಗಿ ಮಡಗಿಲ್ಲ ಮನೆನ ಅಂತ ನೀವು ಈ ಮಾತನ್ನ ಯಾರಾದರೂ ಒಬ್ಬರು ಹೇಳ್ಬಿಡ್ಲಿ.
ಹಾಕು, ಕಮೆಂಟಲ್ಲೇ ಬರ್ತವೆ.
ನೋಡೋಣ, ನೋಡ್ತೀನಿ. ನಾನು ಪಾಪು ನೋಡಿಕೊಂಡು ಮನೇನ ಇಷ್ಟು ನೀಟಾಗಿ ಇಟ್ಟಿದ್ದೀನಿ ಅಂತ ಖುಷಿ ಪಡ್ತಾರೆ.
ಹಾಂ. ಎಲ್ಲ ದಡ್ಡಗಳು.
ನೋಡೋಣ. ಇದೇನೋ ಮಸಾಲೆ ಹಾಕ್ಬಿಟ್ರು. ನನಗೆ ಬೇರೆ ಕೆಮ್ಮು ಶುರು ಆಗಿದೆ. ಇದೇನು ಮಾಡ್ತಾ ಇದ್ದೀರಾ ಈಗ?
ಏನೇನು ಹಾಕ್ತೀನಿ ತಿನ್ನೆ, ತಿನ್ನೋಂಗಂತೂ ಮಾಡ್ತೀನಿ.
ಅವ್ರಿಗೆ ಗೊತ್ತಿಲ್ಲ ಅವ್ರು ಏನೇನು ಮಾಡ್ತಾರೆ, ಏನೇನು ಹಾಕ್ತಾರೆ ಅಂತ. ಈಗ ಕೋರಿಯಾಂಡರ್ ಪೌಡರ್ ಹಾಕಿದ್ರು.
ಗರಂ ಮಸಾಲ.
ಗರಂ ಮಸಾಲ ಹಾಕ್ತವ್ರೆ.
ಇಲ್ಲ, ಸ್ವಲ್ಪ.
ಬೆಳಗ್ಗೆ ಮೆಂತ್ಯ ಪಲಾವ್ ಮಾಡಿದ್ರು, ಸರಿಯಾಗಿ ಖಾರ ಮಾಡಿ ಮಡಗಿದ್ರು. ಈಗ ಮಟನ್ ಸಾಂಬಾರು ಪುಡಿ ಹಾಕಿದ್ರು.
ಐ.
ಇದನ್ನ ರೆಡಿ ಮಾಡ್ಕೊಂಡಿದ್ದಾರೆ.
ಇಲ್ಲ.
ಅದೇನು ಮಾಡ್ತಾರೋ, ಶುಂಠಿ ಹಾಕ್ತವ್ರೆ, ಎಣ್ಣೆ ಹಾಕ್ಬಿಟ್ಟು ಬೆಳ್ಳುಳ್ಳಿ ಹಾಕ್ತವ್ರೆ. ಯಾರಾದರೂ ಹಸಿ ಮೆಣಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಎರಡು ಹಾಕ್ತಾರ? ನೋಡಿ ಕಲೀರಿ, ನಮ್ಮ ಯಜಮಾನ್ರು ಈ ಥರ ಮಾಡ್ತಾರೆ. ಆಲ್ರೆಡಿ ಟೈಮು 8:30 ಆಗೈತೆ, ಇನ್ನೂ ನಮ್ಮ ಮನೇಲಿ ಅಡುಗೆನೇ ಆಗಿಲ್ಲ. ಎಲ್ಲ ನಿಮ್ಮಿಂದ. ಚಿಕನ್ ಮಾಡೋ ಪ್ಲ್ಯಾನೇ ಇರಲಿಲ್ಲ. ಇವಾಗ ಚಿಕನ್ ಚಿಕನ್ ಅಂತ ಹೇಳ್ಬಿಟ್ಟು ಕರ್ಬೇವಿನ ಸೊಪ್ಪು ಹಾಕಿದ್ರು.
ಚಟಪಟ ಚಟಪಟ.
ಮಾಡ್ತಾಯಿರಿ, ತಿಂತಾಯಿರಿ. ನನ್ನ ಫೋನ್ ಮೆಮೊರಿ ಫುಲ್ ಆಯಿತು. ಈಗ ನನ್ನ ಫೋನಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ. ನಂಗೆ ಯಾಕೋ ಕೆಮ್ಮು. ಚಿನ್ನಿ ಪಾಪು ಸುಟ್ಟು ಅವನಿಗೆ ಒಗ್ಗರಣೆ ಸೌಂಡು, ಮಿಕ್ಸಿ ಸೌಂಡು, ಆಮೇಲೆ ವಿಜಿಲ್ ಸೌಂಡು ಆಗಿ ಬರಲ್ಲ, ಅಳ್ತಾನೆ. ನೋಡಿ, ಈರುಳ್ಳಿ ಹಾಕಿದ್ರು, ಹಸಿಮೆಣ್ಸಿನ್ಕಾಯಿ ಹಾಕಿದ್ರು, ಒಣಮೆಣ್ಸಿನ್ಕಾಯಿ ಹಾಕಿದ್ರು, ಶುಂಠಿ ಬೆಳ್ಳುಳ್ಳಿ.
ನಂತರ ಮಾಡಕ್ಕೆ ಹೋಗ್ಬಿಡಿ, ಅದು ನನ್ನ ಟೇಸ್ಟು.
ಮಾಡಲಿಕ್ಕೆ ಹೋಗ್ಬೇಡಿ ಅವ್ರ ಥರ. ಆಯ್ತಪ್ಪ, ಆಯ್ತು. ರೆಡ್ಡಿಶ್ ಆಗ್ತೈತೆ, ಬ್ರೌನಿಶ್. ಸಾಕಲ್ವಾ? ಇನ್ನೂ ಆಗ್ಬೇಕಾ?
ಸಾಕು ಸಾಕು, ಸುಮ್ಮನೆ ಚಟಪಟ ಚಟಪಟ.
ಆಯಿತು ನಿಮ್ಮದು ಚಟಪಟ. ಈಗ ಟೊಮೊಟೊ ಹಾಕತ್ತೀರಾ? ಹಾಂ.
ಹ್ಞೂ.
ಕಳ್ಳ ಕಳ್ಳ ಜುಟ್ಟಿದೆ ಅವ್ರಿಗೆ, ಕಳ್ಳ ಜುಟ್ಟು. ಎಲ್ಲಿ ತೋರಿಸ್ತೀನಿ ಅವ್ರಿಗೆ ಕಳ್ಳ ಜುಟ್ಟು. ಅಯ್ಯೋ ಅಯ್ಯೋ, ಸೇಮ್ ಟೊಮೊಟೊ ಗೊಜ್ಜು ಮಾಡ್ತಾರಲ್ಲ, ಆ ರೀತಿ ರೆಸಿಪಿ ಇದು. ಸೇಮ್ ಶುಂಠಿ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಹಾಕಲ್ಲ.
ಶುಂಠಿ.
ಬೆಳ್ಳುಳ್ಳಿನೂ ಹಾಕ್ತೀವಿ.
ಹೌದಾ? ನೀವು ಹಾಕ್ತೀರಾ, ನಾನು ಹಾಕಲ್ಲ.
ಹ್ಞೂ,
ಅಲ್ಲ,
ತಿಂದ ಮೇಲೆ ಗೊತ್ತಾಯ್ತದ ಹೆಂಗೆ ಚಪ್ಪರಸ್ಕೊ ತಿಂತಾಳೆ ಅಂತ.
ನೋಡೋಣ.
ಹ್ಞೂ,
ಅದಕ್ಕೆ 8:30 ಆದರೂ ಊಟ ಕೊಟ್ಟಿಲ್ಲ ನೀವು. ನಾನಾಗಿದ್ದರೆ 7:30ಗೆ ನೀವು ಬರೋಷ್ಟ್ರಲ್ಲಿ ಊಟ ಮಾಡಿಡ್ತಾಯಿದ್ದೆ. ಅದೇ ನನಗೂ ನಿಮಗೂ ಡಿಫ್ರೆನ್ಸ್ ನೋಡಿ. ನನ್ನ ಮಗ ಹ್ಞೂ ಹ್ಞೂ ಅಂತವನೆ. ನೋಡು ಪಪ್ಪ ಪೆಪ್ಪರ್ ಮಾಡಿದ್ರು, ಚಾಪ್ಸ್ ಮಾಡಿದ್ರು. ಪಪ್ಪ ಹೆಂಗಿದೆ ಟೇಸ್ಟು ಅಂತ ನೋಡ್ಬಿಟ್ಟು ಹೇಳ್ತೀನಿ ಪಪ್ಪ ಅಂತ ಹೇಳಿ ನೀವು.
ಬರ್ತೀನಿ.
ಹಾಂ, ಆಯಿತು, ರೈಸ್ಗೆ ಇಟ್ಬಿಡೋಣ. ಹಾಂ, ಫೈನಲಿ ಕೊನೆಗೆ ಒಂದು 10 ಗಂಟೆಗೆ ಊಟ ರೆಡಿ ಮಾಡಿದ್ರು. ಪೆಪ್ಪರ್ ಮತ್ತು ಚಾಪ್ಸ್ ಮಾಡಿದರು. ಆಮೇಲೆ ಅದಕ್ಕೆ ರೈಸ್ ಇಟ್ಕೊಂಡಿದ್ವಿ. ಚಪಾತಿ ಮಾಡೋಣ ಅಂತ ಅಂದ್ಕೊಂಡ್ವಿ, ಮೊದಲೇ ಟೈಮ್ ಆಗಿಬಿಟ್ಟಿತ್ತು. ಅಯ್ಯೋ ಏನೋ ತಿನ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಪೆಪ್ಪರ್ ಮತ್ತು ಚಾಪ್ಸುಗೆ ಅನ್ನ ಮಾಡ್ಕೊಂಡ್ವಿ. ಇವಾಗ ಬಡ್ಸ್ಕೊತಾ ಇದ್ರು ಅರುಣ. ನಾವು ಸಪ್ರೇಟಾಗಿ ಚಾಪ್ಸು ಮತ್ತು ಪೆಪ್ಪರ್ನ ಫಸ್ಟು ಸ್ವಲ್ಪ ಚಿಕನ್ ಹಾಕ್ಕೊಂಡು ಇಬ್ಬರು ಒಂದೇ ತಟ್ಟೆಯಲ್ಲಿ ತಿನ್ಕೊಂಬಿಡ್ತೀವಿ, ಆಮೇಲೆ ರೈಸಲ್ಲಿ ತಿಂತೀವಿ. ಅದಕ್ಕೋಸ್ಕರ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಇವರು ಒಂದೇ ಪ್ಲೇಟ್ಗೆ ಹಾಕ್ಕೋತಾಯಿದ್ರು. ಅವ್ರ ಫೇವ್ರೆಟು ಅಂದರೆ ಕಾಲು, ಏನು ಬಿಟ್ಟರು ಅವರು ಕಾಲನ್ನ ಮಾತ್ರ ಅವರು ಬಿಡಲ್ಲ. ಆ್ಯಂಡ್ ಪಾಪುಗೆ ನಾನು ಇದು ಡೈಪರ್ಸು ನಾನು ಮನೆ ಹತ್ರ ಇದ್ದಾಗ ಈ ರೀತಿ ಕಾಟನ್ದು ಯೂಸ್ ಮಾಡ್ತೀನಿ. ಅಂದರೆ ಅದು ರೀಯೂಸೇಬಲ್ ಬರುತ್ತಲ್ಲ, ಅದನ್ನು ನಾನು ಯೂಸ್ ಮಾಡ್ತೀನಿ. ಅಂದರೆ ಅದನ್ನು ಕೂಡ ನಾನು ಬೆಳಗ್ಗೆಯಿಂದ ಸಂಜೆ ತನಕ ಎಲ್ಲ ಹಾಕಲ್ಲ ಅವನಿಗೆ. ನಾರ್ಮಲಾಗಿ ಶಾರ್ಟ್ಸ್ ಅಷ್ಟೇ ಹಾಕಿರ್ತೀನಿ ಮನೆಗೆ. ಅವನು ಏನು ಮಾಡಿಕೊಂಡ್ರು ನಾನು ಚೇಂಜ್ ಮಾಡ್ತಾ ಇರ್ತೀನಿ. ನಾನು ಯಾವುದೇ ರೀತಿಯ ಮನೇಲಿ ಪ್ಯಾಂಪರ್ಸ್ ಯೂಸ್ ಮಾಡೋದಿಲ್ಲ. ಈ ರೀತಿ ನಾವೇನಾದರೂ ಕೆಲಸ ಮಾಡುವಾಗ ಏನಾದರೂ ಮಾಡುವಾಗ ಅವನ್ನ ಆಟ ಆಡಿಸ್ತಿದ್ರೆ ಅವನು ಏನಾದರೂ ಸುಸು ಮಾಡ್ಕೊಂಬಿಟ್ಟು ಏನಾದರೂ ಕೈಯಲ್ಲೆಲ್ಲ ಇದು ಮಾಡ್ಕೊಂಬಿಟ್ರೆ ನಾವು ನೋಡ್ಕೊಳಕ್ಕಾಗದೇ ಇದ್ದಾಗ ಅಂತ ಹೇಳಿದಾಗ ಮಾತ್ರ ನಾನು ಈ ರೀತಿ ಅವನಿಗೆ ಹಾಕಿ ಆಟ ಆಡಿಸ್ತಿರ್ತೀವಿ. ಆ್ಯಂಡ್ ಅಳ್ತಾ ಇದ್ದ ಅವನು, ನಾವು ಮಿಕ್ಸಿ ಸೌಂಡ್ ಆಗ್ತಾಯಿತ್ತು, ವಿಷಲ್ ಸೌಂಡ್ ಆಗ್ತಾಯಿತ್ತು ಅಂತ ಹೇಳ್ಬಿಟ್ಟು ಅಳ್ತಾ ಇದ್ದ ಅವನು. ಅವನಿಗೆ ತುಂಬ ಭಯ ಆಗುತ್ತೆ ವಿಷಲ್ಲು, ಕುಕ್ಕರು, ಮಿಕ್ಸಿ ಇದೆಲ್ಲ ಅವನಿಗೆ ಆಗೋದಿಲ್ಲ. ಸಿಕ್ಕಾಪಟ್ಟೆ ಅಳ್ತಾ ಇದ್ದ ಅವನು. ಯಾರಾದರೂ ಪಕ್ಕ ಹೋಗಿ ಅವನ್ನ ಸಮಾಧಾನ ಮಾಡಿ ನಾವಿದ್ದೀವಿ ಅಂತ ಹೇಳಿ ಆಮೇಲೆ ಇದು ಮಾಡಬೇಕು. ಹಾಗೆ ನಾನು ರೇಗಿಸ್ಕೊಂಡು ಸಮಾಧಾನ ಮಾಡ್ತಾ ಇದ್ದೆ ಅವನ್ನ. ಆ್ಯಂಡ್ ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ನಲ್ಲ, ಅವನಿಗೆ ಟೀ ಶರ್ಟ್ಸ್ ತೊಗೊಂಡಿದ್ದೆ ಫಸ್ಟ್ ಕ್ರೈಯಲ್ಲಿ ಅಂತ, ಅದನ್ನು ಹಾಕಿದ್ದೆ ಮನೆ ಹತ್ರ. ಸ್ವಲ್ಪ ಲೂಸಾಗೇ ಇದೆ, ಮೀನ್ಸ್ ಸಾಕು, ಪರ್ಫೆಕ್ಟಾಗಿದೆ ಅವನಿಗೆ. ತುಂಬ ಟೈಟಾಗಿದ್ದರು ಮಕ್ಕಳು ಚೆನ್ನಾಗಿ ಕಾಣಲ್ಲ, ಲೂಸಾಗೇ ಇರಬೇಕು. ಆ್ಯಂಡ್ ಚೆನ್ನಾಗಿತ್ತು, ತುಂಬ ಸಾಫ್ಟಾಗಿತ್ತು. ಅರುಣ ಚೆನ್ನಾಗಿ ಕಾಣಿಸ್ತಿದ್ದಾನೆ. ಅರುಣ ಅವನಿಗೆ ರೆಡ್ ಬಟ್ಟೆ ಹಾಕೋದಕ್ಕೆ ಬಿಡಲ್ಲ ಅವರು. ರೆಡ್ಡು ಬ್ಲ್ಯಾಕ್ನ ತುಂಬ ಅವಾಯ್ಡ್ ಮಾಡಿಸ್ತಾರೆ, ಹಾಕಬೇಡ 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 ಅಂತ.
ಬಟ್ ನನಗೆ ರೆಡ್ಡು ಮತ್ತು ಬ್ಲ್ಯಾಕು ನನಗೂ ಇಷ್ಟ, ಅವನಿಗೆ ಹಾಕ್ಸೋಕ್ಕೂ ಇಷ್ಟ. ನನಗೆ ಹಾಕೋಕ್ಕೂ ಬಿಡಲ್ಲ ಅರುಣ ರೆಡ್ನ, ಜಾಸ್ತಿ ರೆಡ್ ಹಾಕಬೇಡ ಅಂತ ಹೇಳ್ತಿರ್ತಾರೆ, ಎದ್ದು ಕಾಣಿಸ್ತೀರಾ ಅಮ್ಮ ಮಗ ಅಂತ. ಆ್ಯಂಡ್ ಕೂತ್ಕೊಂಡು ಆಟ ಆಡಿಸ್ತಾ ಇದ್ದೆ ಅವನ್ನ. ಅವ್ರ ಅಪ್ಪಂದು ಇನ್ನೂ ಅಡುಗೆ ಆಗಿರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಪಾಪು ಆಟ ಆಡ್ತಾಯಿದ್ವಿ. ಆ್ಯಂಡ್ ಅವನಿಗೆ ಏನಾದರೂ ಈ ರೀತಿ ಪಾತ್ರೆ ಬೌಲು ಹಿಂಗೆ ಕೊಟ್ಟರೆ ಸುಮ್ಮನೆ ಆಗ್ತಾನೆ. ಯಾವುದೇ ರೀತಿ ಆಟ ಸಾಮಾನು ಕೊಟ್ಟರು ಆಟ ಆಡಲ್ಲ. ಆಬ್ವಿಯಸ್ಲಿ ಎಲ್ಲ ಮಕ್ಳದ್ದು ಇದೆ, ಯಾರೋ ಏನೇ ಇನ್ವೆಸ್ಟ್ ಮಾಡಿದ್ರು ಆ ಐಟಮ್ಸಲ್ಲಿ ಆಟ ಆಡೋದಿಲ್ಲ, ಹಿಂಗೆ ಬೇರೆಯೇ ಬೇಕು ಅಂತ ಹೇಳ್ತಾರೆ. ಇವನು ಕೂಡ ಹಾಗೇನೆ ಈ ರೀತಿ ಆಟ ಆಡಿಸ್ಕೊಂಡು ಅವನ್ನ ನಾನು ಅಡುಗೆ ರೆಡಿ ಮಾಡಿದ್ವಿ. ಆ್ಯಂಡ್ ನೆಕ್ಸ್ಟು ನಾನು ಪಾಪುದು ಮತ್ತು ಅವರಪ್ಪಂದು ಇವತ್ತು ಫುಲ್ಲು ಡ್ಯಾನ್ಸ್ ನಡೀತು. ಅವರಪ್ಪ ಫುಲ್ಲು ಖುಷಿಯಾಗ್ಬಿಟ್ಟಾಗ ಅನ್ನೋದಕ್ಕಿಂತ ಅವರು ತುಂಬ ಎಂಟರ್ಟೈನ್ಮೆಂಟ್ ಥರ ನನಗೆ ಮತ್ತು ನನ್ನ ಪಾಪುಗೆ. ನಾನೊಬ್ಬಳೇ ಇದ್ದಾಗಲೂ ಹಾಗೆ, ಆ್ಯಂಡ್ ಪಾಪು ಬಂದಮೇಲೂ ಕೂಡ ಈಗ ಜಾಸ್ತಿನೇ ಆಗಿದೆ. ಪಾಪುಗೆ ಊಟ ಮಾಡಿಸುವಾಗಲೂ ಅಷ್ಟೇ ಎಂಟರ್ಟೈನ್ ಮಾಡ್ತಾ ಇರ್ತಾರೆ, ಡ್ಯಾನ್ಸ್ ಮಾಡಿಕೊಂಡು. ಪಾಪುಗೆ ಊಟ ಮಾಡಿಸಿ ಫೋನ್ ಅವಾಯ್ಡ್ ಮಾಡಿಬಿಟ್ಟು ನಾವು ಫೋನ್ ತೋರಿಸೋದಿಲ್ಲ ಅವನಿಗೆ ಊಟ ಮಾಡಿಸೋದಕ್ಕೆ. ಸೊ that dance ಮಾಡಿಕೊಂಡು ಆಟ ಆಡ್ತಾ ಇರ್ತಾರೆ. ನೋಡಿ, ಅವ್ನು ಮಲಗಿಸ್ಬಿಟ್ಟೆ ಅಂತ ಹೇಳ್ಬಿಟ್ಟು ಹೆಂಗೆ ಅಳ್ತಾ ಇದ್ದ. ನಾನು ಮಲಗಿಸ್ಬಿಟ್ಟೆ ಕೂತ್ಕೋತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಮುಂದೆ ಬಂದ ಕೂತ್ಕೋತೀನಿ ಅಂತ ಅವನೇ ಎದ್ದು ಮುಂದೆ ಬಂದ. ನನಗೆ ಭಯ ಆಗುತ್ತೆ, ಅವನಿನ್ನೂ ಪ್ರಾಪರಾಗಿ ಕೂತ್ಕೊಳ್ಳೋದಿಲ್ಲ, ಅದಕ್ಕೆ ಭಯ ನನಗೆ ಅಕಸ್ಮಾತ್ ಮುಂದೆ ಬಿದ್ದೋಗ್ಬಿಟ್ರೆ ಅಂತ. ಆಮೇಲೆ ಆಯಿತು ಅಂತ ಹೇಳ್ಬಿಟ್ಟು ನಾನೇ ಕೆಳಗಡೆ ಕೂರಿಸ್ದೆ, ನಾನೇ ನೋಡ್ಕೋಬೋದಲ್ಲ ಪಕ್ಕ ಅಂತ ಹೇಳ್ಬಿಟ್ಟು. ಹಾಗೆ ಅರುಣ ಅಷ್ಟು ಎಂಜಾಯ್ ಮಾಡ್ತಾರೆ ಅವ್ರ ಲೈಫ್ನ, ಜೊತೆಗಿರೋರ್ನು ಎಂಜಾಯ್ ಮಾಡಿಸ್ತಾರೆ. ನಾನಂತೂ ಒಂದಿನನೂ ನನಗೆ ಬೋರಿಂಗ್ ಅನ್ನೋದೇ ಆಗೋದಿಲ್ಲ. ಆಮೇಲೆ ಶಾರ್ಟ್ ಮೂವೀಸ್ ನೋಡಿಕೊಂಡು ನಾವು ಊಟ ಮಾಡ್ತಾಯಿದ್ವಿ. ಆ್ಯಂಡ್ ಪಾಪು ಕೂಡ ಊಟ ಮಾಡಿಸ್ಬಿಟ್ಟು ನಾವು ಆಮೇಲೆ ಊಟಕ್ಕೆ ಕೂತ್ಕೊಂಡ್ವಿ. ಅವ್ನಿಗೆ ತಿನ್ನಿಸ್ಬಿಟ್ಟೆ ಫಸ್ಟೇ. ಆಮೇಲೆ ಸಾಂಗ್ಸ್ ಹಾಕಿದ್ವಿ. ಅವರಪ್ಪಂದು ಅವಾಗ ಡ್ಯಾನ್ಸ್ ಸೆಷನ್ ಸ್ಟಾರ್ಟ್ ಆಯಿತು. ನೆಕ್ಸ್ಟು ಹೀಗೆ ಡ್ಯಾನ್ಸ್ ವೀಡಿಯೋಸ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ಸ್ ಮಾಡಿ, ನಾನು ಪಕ್ಕಾ ನೆಕ್ಸ್ಟು ಡ್ಯಾನ್ಸ್ ವೀಡಿಯೋಸೇ ಹಾಕ್ತೀನಿ. ಈಗ ಡ್ಯಾನ್ಸ್ ವೀಡಿಯೋಸ್ ನೋಡಿಕೊಂಡು.
ಕಣ್ಣು, ನೀವ್ರ ಕಣ್ಣು, ಬಸ್ರ ಕಣ್ಣು, ಆಂಟಿದಿರ್ ಕಣ್ಣು, ಅಜ್ಜಿದಿರ್ ಕಣ್ಣು, ಹುಡುಗ್ರ ಕಣ್ಣು, ಹುಡುಗಿರ್ ಕಣ್ಣು ಎಲ್ಲ ಹೊಂಟಲ್ಲಿ ನನ್ನ ಮಗನಿಗೆ.
ಆರೋಗ್ಯ ಇಸ್ಕೊಡಪ್ಪ.
ಆರೋಗ್ಯ ಹಾಸ್ಕೊಡಿ ತೂತೂನಿ.
ಅನ್ನೇ.
ಚಿನಿಮ ಹೂ ಮಾಡಿಮ್ಮ. ಅಯ್ಯಯ್ಯ, ತಿನ್ಬಾರ್ದು ಕಂದ ಅದನ್ನ. ಇಲ್ಲಡಿ ಇಲ್ಲಡಿ, ಹಾಯ್ ಮಾಡಿ ಚಿನ್ನಮ್ಮ. ಚಿನ್ನಮ್ಮ ಇಲ್ಲೋಡಿಮ್ಮ. ಏ ಪುಟ್ಟು ಗುಡ್ಡಮ್ಮ, ಇಲ್ಲಿ ಗುಡ್ಡಮ್ಮ, ಬಾಯ್ ಮಾಡಿ. ಗುಡ್ ನೈಟ್ ಗುಡ್ಡಮ್ಮ, ಗುಡ್ ನೈಟ್.